Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಿಮ್ಗೆಲ್ರಿಗೂ ತುಂಬಾ ಇಷ್ಟ ಆಗುವಂಥ ವ್ಲಾಗ್ ಆ್ಯಂಡ್ ತುಂಬಾ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು ಇವತ್ತು ಮಾಡ್ತಾ ಇರೋ ವ್ಲಾಗು. ಸೊ ಅದೇನಪ್ಪ ಅಂತ ಹೇಳಿದ್ರೆ, ನಾನು ಲಾಸ್ಟ್ ಟೈಮ್ ನನ್ನ ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ ಬ್ಲೌಸ್ ಯಾವ ರೀತಿ ಮಾಡಿಸಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಾಗ, ಸೊ ಅದರಲ್ಲಿ ಹೇಳಿದ್ದೆ, ನನ್ನ ಹತ್ರ ಇನ್ನೂ ತುಂಬಾ ಬ್ಲೌಸಸ್, ವರ್ಕ್ ಬ್ಲೌಸಸ್ ಇದ್ದಾವೆ, ಬೇಕಿದ್ದರೆ ಕೇಳಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಅಂತ. ಸೊ ನೀವು ಕಮೆಂಟ್ ಮಾಡಿ ಕೇಳಿದ್ರಿ, ಬಟ್ ನನಗೆ ತುಂಬಾ ದಿನ ಆಗಿತ್ತು, ನನಗೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ವ್ಲಾಗ್ನ ಮಾಡೋದಕ್ಕಾಗಿರಲಿಲ್ಲ. ಸೊ ಇವತ್ತು ಟೈಮ್ ಮಾಡಿಕೊಂಡು ನಿಮ್ಗೆಲ್ರಿಗೂ ತೋರಿಸಲೇಬೇಕು ಅಂತೇಳಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ Subscribe ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲಲ್ಲಿರುವಂತಹ ಅದರ್ ವೀಡಿಯೋಸ್ ಕೂಡ ನೋಡಿ, ಸೊ ನಿಮಗೂ ಹೆಲ್ಪ್ ಆಗ್ಬೋದು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಲೈಕ್ ಮಾಡಿ, ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾಕಂದರೆ ನಿಮಗೆ ನೆನ್ಪು ಮಾಡಲಿಲ್ಲ ಅಂದರೆ ನೀವು ಲೈಕ್ ಮಾಡೋದೇ ಇಲ್ಲ. ಸೊ ಹಾಗಾಗಿ ಲೈಕ್ ಮಾಡಿ ಆ್ಯಂಡ್ ನಿಮಗೆ ಯಾವ ಬ್ಲೌಸ್ ಇಷ್ಟ ಆಗುತ್ತೆ ಏನು ಅನ್ನೋದನ್ನು, ಏನೇ ಒಂದು ಡೌಟ್ಸ್ ಏನೇ ಒಂದಿದ್ರೂ ಕೂಡ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ತಡ ಮಾಡೋದು ಬೇಡ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟು ಯಾವುದರಿಂದ ಸ್ಟಾರ್ಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಸುಮಾರು ಬ್ಲೌಸ್ಗಳಿದೆ. ಮೈ ಗಾಡ್, ನೀವು ನೋಡ್ತಾ ಇರ್ಬೋದು ಇಷ್ಟೊಂದು ಬ್ಲೌಸ್ಗಳನ್ನ ಎಲ್ಲ ಹುಡುಕಿ ಹುಡುಕಿ ತಗೊಂಡು ಬಂದಿರತಕ್ಕಂಥದ್ದು. ಸೊ ಯಾ ಫಸ್ಟು ನನ್ನ ಮೋಸ್ಟ್ ಫೇವ್ರೆಟ್ ಬ್ಲೌಸಿಂದನೇ ಸ್ಟಾರ್ಟ್ ಮಾಡ್ತೀನಿ. First blouse. So yeah first blouse ಬಂದ್ಬಿಟ್ಟು ಇದು ನಾನು ಹ್ಯಾಂಡ್ ವರ್ಕಲ್ಲಿ ಫಸ್ಟಿಗೆ ನಾನು ಸ್ಟಿಚ್ ಮಾಡಿಸಿರ್ತಕ್ಕಂಥ ಬ್ಲೌಸ್ ಇದು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಇದ್ರ ಸ್ಯಾರಿ ಬಂದ್ಬಿಟ್ಟು ಪ್ಯಾರೆಟ್ ಗ್ರೀನ್ ಕಲರಲ್ಲಿದೆ. ನಾನಿವಾಗ ಸ್ಯಾರಿನೂ ಬ್ಲೌಸ್ನು ಎಲ್ಲ ತೋರಿಸ್ಕೊತಾ ಇರೋದಕ್ಕೆ ಆಗೋದಿಲ್ಲ ನನಗೆ, ಅದಕ್ಕೋಸ್ಕರ ನಾನು ಬರೀ ವರ್ಕ್ ಬ್ಲೌಸ್ಗಳಷ್ಟೇ ತೋರಿಸ್ತಾ ಇದ್ದೀನಿ. ಸ್ಯಾರಿ ಮೇಲ್ಗಡೆ ಈ ರೀತಿ ಒಂದು ಫ್ಲವರ್ ಡಿಸೈನ್ ಬಂದಿತ್ತು, ಅವರು ಬ್ಲೌಸ್ಗೆ ಈ ರೀತಿ ಒಂದು ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸೇಮ್ ಸ್ಯಾರಿ ಮೇಲ್ಗಡೆ ಯಾವ ಫ್ಲವರ್ ಫ್ಲವರ್ ಡಿಸೈನ್ ಇದೆಯೋ ಅದೇ ಕೊಟ್ಟಿದ್ದಾರೆ. ಆ್ಯಂಡ್ ಬ್ಯಾಕ್ ನೆಕ್ ಅಂತೂ ಎಷ್ಟು ಬ್ರಾಡ್ ಆಗಿ ಆ್ಯಂಡ್ ಏನು ಸಖತ್ತಾಗಿ ಕಾಣುತ್ತೆ ಅಂದರೆ, ಇದು ಉಟ್ಟಾಗ ಎಷ್ಟು ಗ್ರ್ಯಾಂಡ್ ಅಂದರೆ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ.
ನಾನು ಹ್ಯಾಂಡ್ ವರ್ಕಲ್ಲಿ ಫಸ್ಟಿಗೆ ಹೊಲ್ಸಿರ್ತಕ್ಕಂತಹ ಬ್ಲೌಸ್ ಇದು. ಇದು ಬಂದ್ಬಿಟ್ಟು ಬ್ಲೌಸು ಮರೂನ್ ಕಲರಲ್ಲಿದೆ. ತುಂಬಾ ಸ್ಯಾರೀಸಿಗೆ ಮ್ಯಾಚ್ ಆಗುತ್ತೆ ಅಂತಾನೆ ನಾನು ಗ್ರ್ಯಾಂಡಾಗಿ ಹೊಲ್ಸಿರ್ತಕ್ಕಂಥದ್ದು. ಈ ಒಂದು ಬ್ಲೌಸಿಗೆ ನಾನು ಕೊಟ್ಟಿರೋದು two thousand five hundred rupees. ನನಗೆ ಫಸ್ಟ್ ಟೈಮ್ ಹ್ಯಾಂಡ್ ವರ್ಕ್ ಮಾಡಿಸಿದ್ದು ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು. ಬಟ್ ಇದರಲ್ಲಿ ಏನೇನು ಟ್ರಿಕ್ಸ್ ಇದ್ದಾವೆ ಅಂತೇಳಿ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ನಿಮಗೆ ಕಡಿಮೆ ರೇಟಲ್ಲಿ ನಿಮಗೆ ಹ್ಯಾಂಡ್ ವರ್ಕ್ ಬೇಕಂದರೆ ನೀವು ಯಾವ ರೀತಿ ಟ್ರಿಕ್ಸ್ನ ಯೂಸ್ ಮಾಡಬೇಕು ಅಂತೇಳಿ ನಾನು ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ. ಸ್ಟಾರ್ಟಿಂಗ್ ನನಗೆ ಅವೇನೂ ಟ್ರಿಕ್ಸ್ ಗೊತ್ತಿದ್ದಿಲ್ಲ, ಹಾಗಾಗಿ ಟೈಲರ್ ಹೇಳ್ದಂಗೆ ಕೇಳ್ತಾ ಇದ್ದೆ. ಸೊ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಆ್ಯಂಡ್ ಸಕ್ಕದಾಗಿ ಕಾಣುತ್ತೆ ಇದು ಉಟ್ಟಾಗ ಮಾತ್ರ. ನನಗಂತೂ ತುಂಬಾ ಫೇವ್ರೆಟ್. ಮರೂನ್ ಕಲರ್ ಆಗಿರೋದ್ರಿಂದ ನಂಗೆ ನನಗಿದೊಂದು ಎರಡು ಮೂರು ಸ್ಯಾರೀಸಿಗೆ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಬ್ಲೌಸ್ ಬಂದ್ಬಿಟ್ಟು ಇದು. ಆ್ಯಂಡ್ ಇನ್ನೊಂದು ಬ್ಲೌಸ್, ನೆಕ್ಸ್ಟ್ ಬ್ಲೌಸ್ ಬಂದ್ಬಿಟ್ಟು ಇದು. ನೀವು ನೋಡ್ತಾ ಇರ್ಬೋದು, ಅದ್ರದ್ದು ಬ್ಯಾಕ್ ನೆಕ್ಕು ಅಗಲ ಜಾಸ್ತಿ ಇತ್ತು. ಸೊ ಹೌದಾ, ಇದ್ರದ್ದು ಒಂದೇ ಒಂದು ಲೈನ್ ಬಂದಿದೆ. ಬಟ್ ತೋಳಿಗೆ ನಾನು ಜಾಸ್ತಿ ಹೆವಿ ವರ್ಕ್ ಮಾಡಿಸಿದ್ದೀನಿ. ಸೊ ನಾನು ಬರ್ತಾ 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 ಕಲ್ ಅಪ್ಡೇಟ್ ಆಗಿರ್ತಕ್ಕಂಥ ಬ್ಲೌಸ್ಗಳಿವು. ಸ್ಟಾರ್ಟಿಂಗ್ ನನಗೆ ಗೊತ್ತಾಗ್ತಾ ಇದ್ದಿಲ್ಲ. ಇದನ್ನು ರೀಸೆಂಟಾಗಿ ನಮ್ಮ ಮಮ್ಮಿ ಬರ್ತಡೇಗೆ ನಾವು ಈ ಸ್ಯಾರಿನ ಗಿಫ್ಟ್ ಮಾಡಿದ್ವಿ, ಅದಕ್ಕೆ ಅಂತ ಹೊಲ್ಸ್ಕೊಟ್ಟಿರೋದು ನಾನು, ನನ್ನ ತಂಗಿ. ಸೊ ನೀವು ನೋಡ್ತಾ ಇರ್ಬೋದು, ಒಂದೇ ಒಂದು ಲೈನ್ ಥರ ಇದೆ ಆ್ಯಂಡ್ ಹ್ಯಾಂಡ್ಸಿಗೆ ಗ್ರ್ಯಾಂಡಾಗಿರೋವಂತಹ ವರ್ಕ್ ಇದೆ. ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಇದು. ತೋಳಿಗೆ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಉಟ್ಕೊಂಡಾಗ ಮಾತ್ರ ಸಖತ್ತಾಗಿ ಕಾಣುತ್ತೆ ಇದು ಬ್ಲೌಸು. ನೇವಿ ಬ್ಲೂ ಕಲರಲ್ಲಿದೆ ಸ್ಯಾರಿ, ವಿತ್ ಪಿಂಕ್ ಕಲರ್ ಬಾರ್ಡರಲ್ಲಿದೆ ಈ ಸ್ಯಾರಿದು. ಸೊ ಯಾ, ಈ ಬ್ಲೌಸ್ಗೆ ನಾನು ಪೇ ಮಾಡಿರೋವಂಥದ್ದು three thousand rupees. So second blouse ಅಂದರೆ ನಾನು ಇದನ್ನೇನು ಸೆಕೆಂಡ್ ಟೈಮ್ ಹೊಲ್ಸಿಲ್ಲ, ರೀಸೆಂಟಾಗಿ ಒಂದು ಟೂ ಇಯರ್ಸ್ ಬ್ಯಾಕೇ ಹೊಲ್ಸಿರೋದು. ಸೊ ಈಗ ನನ್ನ ಮದುವೆ ಬ್ಲೌಸ್ ತೋರಿಸ್ತೀನಿ. ಏನು ಗೊತ್ತಾ, ನನ್ನ ಮದುವೆ ಟೈಮಲ್ಲಿ ನನ್ನ ಬ್ಲೌಸ್ ಯಾವ ರೀತಿ ವರ್ಕ್ ಮಾಡಿಸ್ಬೇಕು ಅಂತೇಳಿ ನನ್ನ ತಲೆಯಲ್ಲಿ ತುಂಬಾ ದೊಡ್ಡ ಕ್ವಶನ್ ಓಡ್ತಾ ಇತ್ತು. ಯಾಕಂದರೆ ಸೊ ಏನು ಗೊತ್ತಾ, ತೋಳಿಗೆಲ್ಲ ನಾವು ಹೆವಿ ವರ್ಕ್ ತುಂಬಾ ಮಾಡಿಸ್ಬಿಟ್ರೆ ನಾವು ಇನ್ನೂ ದಪ್ಪ ಕಾಣ್ತೀವಿ. ಯಾಕಂದರೆ ಮದುವೆ ಸೀರೆಗಳು ಮೊದಲೇ ದಪ್ಪ ಇರ್ತವೆ. ಸೊ ಅದ್ರ ಮೇಲ್ಗಡೆ ಇನ್ನೂ ಬ್ಲೌಸು ಫುಲ್ ಗ್ರ್ಯಾಂಡಾಗಿ ಮಾಡಿಸ್ಬಿಟ್ರೆ ಇನ್ನೂ ಜಾತ್ರೆ ಜಾತ್ರೆ ಕಾಣಿಸೋಗ್ಬಿಡುತ್ತೆ ಅಂಥೇಳಿ ನಾನು ಸಿಂಪಲ್ಲಾಗೇ ಹೊಲಿಸ್ಬೇಕು ಅಂತೇಳಿ ನಾನು ಡಿಸೈಡ್ ಮಾಡಿದ್ದು. ಸೊ ಹಾಗಾಗಿ ಈ ಥರ ಹೊಲಿಸಿದ್ದೀನಿ ಮದುವೆ ಬ್ಲೌಸ್ ಇದು.
ಸೊ ಇದಕ್ಕೆ ನಾನು ಪೇ ಮಾಡಿರೋದು ಟೂ ಆ್ಯಂಡ್ ಹಾಫ್ ತೌಸಂಡ್. ನೀವು ನೋಡ್ತಾ ಇರಬಹುದು ಈ ರೀತಿ ಒಂದು. ಆಮೇಲೆ ಸ್ಲೀವ್ಸಿಗೆ ನಾನು ಜಸ್ಟ್ ಸೊ ಇದು ಇಲ್ಲಿ ಈ ರೀತಿ ಓಪನ್ ಬರುತ್ತೆ, ಅಂದರೆ ಇಲ್ಲಿ ಸ್ಕಿನ್ ಈ ರೀತಿ ಕಾಣುತ್ತೆ. ಇಲ್ಲಿ ಒಂಥರ ಜುಮ್ಕಿ ಥರ ಕಟ್ ಬಂದು ಸ್ಲೀವ್ಸಿಗೆ ಜಸ್ಟ್ ಈ ರೀತಿ ಮಾಡಿಸ್ಕೊಂಡಿದ್ದೆ ನಾನು. ಸೊ ತೋರ್ಸೋಣ ಅಂತಂದರೆ ಇದು ನೋಡಿ ಈ ಥರ ಕಾಣುತ್ತೆ ಅಷ್ಟೇ. ಇದು ಜಸ್ಟ್ ಸಿಂಪಲ್ಲಾಗಿ. ಆ್ಯಂಡ್ ಕೆಳಗಡೆ ಒಂದು ಸ್ವಲ್ಪ ಈ ರೀತಿ ಬರುತ್ತೆ ಡಿಸೈನ್ ಅಷ್ಟೇ. ಯಾಕಂದರೆ ಇದು ಸ್ಯಾರಿ ತುಂಬ ಗ್ರ್ಯಾಂಡ್ ಆಗಿದೆ, ಹಾಗಾಗಿ ನಾನು ಬ್ಲೌಸು ಸಿಂಪಲ್ಲಾಗೇ ಇರಲಿ ಅಂತ ಹೊಲ್ಸ್ಕೊಂಡಿದ್ದು. ಆದರೆ ಕೆಲವೊಬ್ಬರು ಬ್ಲೌಸ್ನು ಬ್ಲೌಸ್ ನೋಡು ಹೆಂಗೆ ಹೊಲ್ಸಿದಾಳೆ, ಮದುವೆನ ಗ್ರ್ಯಾಂಡಾಗಿ ಹೊಲ್ಸಿಲ್ಲ ಅಂತ ತುಂಬ ಜನ ಮಾತಾಡ್ಕೊಂಡಿರೋರು ಇದ್ದಾರೆ. ಬಟ್ ನನಗೆ ಅದಕ್ಕೆ ಯಾವುದಕ್ಕೂ ಬೇಜಾರಿಲ್ಲ. ಯಾಕೆ ಗೊತ್ತಾ, ಮಾತಾಡಿರೋರು ಮಾತಾಡ್ತಾರೆ, ಬಟ್ ಅದನ್ನು ಉಟ್ಕೊಳ್ಳೋರು ನಾವು, ನಮಗಿಷ್ಟ ಆಗಬೇಕು. ಸೊ ಏನು ಗೊತ್ತಾ, ನಮ್ಮ ಲೈಫಲ್ಲಿ ಮಾತಾಡೋವಂಥವ್ರು ತುಂಬ ಜನ ಬರ್ತಾರೆ, ಅವರೇ ನಮ್ಮ ಜೀವನ ಬಂದು ನಡೆಸ್ತಾರಾ? ಈಗ ಏನು ಗೊತ್ತಾ, ಅಂಥವ್ರಿಗೆಲ್ಲ ಒಂದು ಆನ್ಸರ್ ಏನಂತ ಅಂದರೆ, ನಾನು ಊಟ ಮಾಡಿದರೆ ನಾನು ಬದುಕಿರ್ತೀನಿ, ಇನ್ನೊಬ್ಬರು ಮಾತಾಡ್ತಾರೆ ಅಂತ ನಾನು ಊಟ ಮಾಡಿಲ್ದಂಗಿದ್ರೆ ನಾನೇನು ಬದುಕಿರ್ತೀನಾ? ಸೊ ನಾನು ಊಟ ಮಾಡಿದರೆ ನಾನು ಬದುಕಿರ್ತೀನಿ. ಅಂದರೆ ನನ್ನ ಲೈಫು ನನ್ನ ಇಷ್ಟ, ನಂದೇ ರೂಲ್ಸ್ ಆಗಿರಬೇಕು. ಇನ್ನೊಬ್ಬರು ರೂಲ್ಸ್ ಪ್ರಕಾರ ನನ್ನ ಲೈಫ್ ಯಾವತ್ತೂ ನಾನು ನಡೆಸಿಲ್ಲ. ಈವನ್ ನನಗಿಷ್ಟ, ನನ್ನ ನಮ್ಮ ಅಪ್ಪ ಅಮ್ಮನ ಮಾತೇ ಕೇಳಲ್ಲ ಆ್ಯಕ್ಚುಲಿ. ಅಂದರೆ ಕೇಳಲ್ಲ ಅಂತ ಅಂದರೆ ಒಳ್ಳೇದನ್ನು ಕೇಳ್ತೀನಿ. ನನಗೇನಾದರೂ ಅದರಲ್ಲಿ ಇಷ್ಟ ಆಗಲಿಲ್ಲ ಅಂತ ಅಂದರೆ ನಾನು ಅದನ್ನೇ ಇಗ್ನೋರ್ ಮಾಡ್ತೀನಿ. ಅಂಥದ್ರಲ್ಲಿ ಮೂರನೇವ್ರ ಮಾತುಗಳನ್ನೆಲ್ಲ ನಾನೇನಕ್ಕೆ ತಲೆ ಕೆಡಿಸ್ಕೋಬೇಕು ಅಲ್ವಾ? ಸೊ ಅದು ನನ್ನ ಬಿಸ್ನೆಸ್ಸೇ ಅಲ್ಲ. ಸೊ ನಾನು ಮದುವೆ ಬ್ಲೌಸ್ಗಳಿಗೆಲ್ಲ ಪ್ಯಾಡೆಡ್ ಹೊಲಿಸಿದ್ದೆ. ಮದುವೆ ಬ್ಲೌಸ್ಗಳಿಗೆಲ್ಲ ಆಲ್ಮೋಸ್ಟ್ ಪ್ಯಾಡೆಡೇ ಹೊಲಿಸ್ಕೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ, ಯಾಕಂದರೆ ಚೆನ್ನಾಗಿ ಕಾಣುತ್ತೆ ಹಾಗಾಗಿ. ಸೊ ಇದು ಬಂದುಬಿಟ್ಟು ನನ್ನ ಮದುವೆಯ ಬ್ಲೌಸ್. ಆ್ಯಂಡ್ ಏನು ಗೊತ್ತಾ, ನನ್ನ ಮದುವೆ ಸ್ಯಾರಿಗಳ್ದೆ ಇನ್ನೊಂದು ವ್ಲಾಗ್ ಮಾಡ್ತೀನಿ. ನನ್ನ ಮದುವೆ ಈ ಒಂದು ಬ್ಲೌಸ್ ತೋರಿಸಿದ್ನಲ್ಲ ರಿಸೆಪ್ಷನ್ನು, ಆ ಸ್ಯಾರಿಗೂ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ತುಂಬ ಜನ ಅಲ್ಲ, ಕೆಲವೊಬ್ಬರು ಚೆನ್ನಾಗಿಲ್ಲ ಸ್ಯಾರಿ, ಇನ್ನೂ ಚೆನ್ನಾಗಿರೋದು ತೊಗೋಬೋದಿತ್ತು ಈ ರೀತಿ. ಅಲ್ಲಿ ಬಂದು ಸೆಲೆಕ್ಟ್ ಮಾಡಬೇಕಾದ್ರೆ ಹೇಳ್ಬೇಕು ಅವರು ಇದು ಚೆನ್ನಾಗಿಲ್ಲ ಅಂತ. ತೊಗೊಂಡು ಬಂದಮೇಲೆ ಕಮೆಂಟ್ ಮಾಡೋದು, ಇದು ಚೆನ್ನಾಗಿಲ್ಲ, ಇನ್ನೂ ಚೆನ್ನಾಗಿರೋದು ತೊಗೋಬೋದಿತ್ತು. ಆ್ಯಕ್ಚುಲಿ ಏನು ಗೊತ್ತಾ, ಆ ಥರ ಮೆಂಟಾಲಿಟಿ ಇತ್ತಲ್ಲ ಅವ್ರ ಹತ್ರ ಇರೋ ಸೀರೆಗಳು ನೋಡ್ಬಿಟ್ರೆ ಜಾತ್ರೆ ಜಾತ್ರೆ ಅಷ್ಟೋನ್ಗಳು ಮತ್ತು ಯೆಲ್ಲೋಯಿಶ್ ಬಾರ್ಡರು, ಜಾತ್ರೆ ಜಾತ್ರೆ ಸೀರೆಗಳೇ ಅವ್ರ ಹತ್ರ ಇರುತ್ತೆ. ಅಂದರೆ ಅವ್ರ ಟೇಸ್ಟಿಗೆ ತಕ್ಕಂತೆ ನಮಗೆ ಸಜೆಸ್ಟ್ ಮಾಡ್ತಾರೆ. ಅಂದರೆ ಆ ರೀತಿ ತಗೋಬೇಕಿತ್ತು ಅಂತ ಅವ್ರ ಮೈಂಡಲ್ಲಿ ಇರುತ್ತೋ ಏನೋ ಗೊತ್ತಿಲ್ಲ, ಬಟ್ ನನ್ನ ಟೇಸ್ಟಿಗೇನು ನನಗೆ ಸಿಂಪಲ್ ಆಗಿರಬೇಕು. ನಾನು ಫಸ್ಟಿಗೆ ಆ್ಯಕ್ಚುಲಿ ನನ್ನ ಮದುವೆ ಟೈಮಲ್ಲಿ ಟಿಶ್ಯೂ ಸ್ಯಾರೀಸ್ಗಳು ತುಂಬ ಟ್ರೆಂಡಿಂಗಲ್ಲಿದ್ವು. ಎಲ್ಲರೂ ಮದುವೆಗಳಲ್ಲಿ ಟಿಶ್ಯೂ ಸ್ಯಾರೀಸೇ ಹಾಕೊಳ್ತಾ ಇದ್ರು ರಿಸೆಪ್ಷನ್ಗೆ. ನನಗೆ ಪಕ್ಕಾ ಗೊತ್ತಿತ್ತು ಇದು ಕಡಿಮೆ ರೇಟಿಗೆ ಇಳ್ದೇ ಇಳಿಯುತ್ತೆ, ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿಗೂ ಈ ಟಿಶ್ಯೂ ಸ್ಯಾರಿಗಳು ಬಂದೇ ಬರ್ತವೆ ಅಂತ. ಅದಕ್ಕೆ ನಾನು ಫಸ್ಟಿಗೆ ಅಂಗಡಿಗೆ ಹೋದ ತಕ್ಷಣವೇ ಹೇಳಿಬಿಟ್ಟೆ, ನನಗೆ ಟಿಶ್ಯೂ ಸ್ಯಾರಿ ಬಿಟ್ಟು ಬೇರೆವೇ ತೋರಿಸಿ ಅಂತ. ಸೊ ಹಾಗಾಗಿ ನಾನು ಪ್ಯೂರ್ ರೇಷ್ಮೆಯಲ್ಲೇ ತೊಗೊಂಡಿರ್ತಕ್ಕಂತಹದ್ದು ಸ್ಯಾರಿ. ನಾನು ಟಿ ನನ್ನ ಮದುವೆಯಲ್ಲಿ ನಾನು ಟಿಶ್ಯೂ ಸ್ಯಾರಿನ ಹಾಕ್ಕೊಂಡಿಲ್ಲ. ಸೊ ಇದು ಬಂದುಬಿಟ್ಟು ನನ್ನ ಮದುವೆ ಮುಹೂರ್ತದ ಸ್ಯಾ ಮುಹೂರ್ತದ ಬ್ಲೌಸು. ಸೊ ನನಗೆ ತುಂಬ ಇಷ್ಟ ನನ್ನ ಮದುವೆ ಮುಹೂರ್ತದ ಸ್ಯಾರಿ. ಕಾಸ್ಟ್ ಬಂದುಬಿಟ್ಟು ಕಡಿಮೆ ಇರ್ಬೋದು. ಇದು ನಾನು ತುಂಬಾ ಫೈವ್ ತೌಸಂಡ್ ರುಪೀಸ್ ಏನೋ ಅಷ್ಟೇ ನನ್ನ ಮದುವೆ ಮುಹೂರ್ತದ ಸ್ಯಾರಿ. ಆದರೆ ನನಗೆ ತುಂಬಾ ಇಷ್ಟ ಈ ಸ್ಯಾರಿ ಆ್ಯಂಡ್ ಈ ಬ್ಲೌಸ್ ತುಂಬಾ ಚೆನ್ನಾಗಿದೆ. ಇದ್ರ ಸ್ಯಾರಿನ ನಿಮಗೆ ಸಪ್ರೇಟಾಗಿ ಬೇಕಿದ್ದರೆ ಕಾಮೆಂಟ್ ಮಾಡಿ, ನನ್ನ ಮದುವೆ ಸೀರೆಗಳ್ದೆ ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಬ್ಲೌಸ್ನ ಈ ರೀತಿ ಮುತ್ತಿನ ಮುತ್ತಿಂದ ಯಾಕೆ ಹೊಲ್ಸಿದ್ದೀನಿ ಅಂತ ಅಂದರೆ, ಸ್ಯಾರಿ ಬಂದುಬಿಟ್ಟು ವೈಟ್ ಇದೆ, ಕ್ರೀಮ್ ವೈಟ್ ಕಲರ್ ಇದೆ, ಪ್ಯೂರ್ ವೈಟ್ ಇಲ್ಲ, ಅದು ಗೋಲ್ಡನ್ ವೈಟ್ ಈ ರೀತಿ ಕಲರಲ್ಲಿ ತುಂಬ ಚೆನ್ನಾಗಿದೆ. ಅದು ಕಲರ್ ನಿಮ್ಗೆ ತೋರಿಸ್ತೀನಿ. ಏನು ಗೊತ್ತಾ, ಟೈಲರ್ ಒಂದು ಮಿಸ್ಟೇಕ್ ಮಾಡಿದ್ದಾರೆ ಇದರಲ್ಲಿ. ನಾನು ಕೆಳಗಡೆ ಇಲ್ಲಿ ಮುತ್ತಿಂದು ಬೀಡ್ಸ್ ಹಾಕೋದಕ್ಕೆ ಹೇಳಿದೆ, ಅವರು ಹಾಕೊಟ್ಟಿಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ. ನಂಗೆ ತುಂಬ ಡಿಸಪಾಯಿಂಟ್ ಆಯಿತು. ಫೋಟೋಸಲ್ಲೆಲ್ಲ ಚೆನ್ನಾಗಿ ಬರ್ತಿತ್ತಲ್ವ, ದುಡ್ಡೇನು ಕಡಿಮೆ ಇಸ್ಕೊಂಡಿಲ್ಲ, ಇದಕ್ಕೂ ನನಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇಸ್ಕೊಂಡಿದ್ದಾರೆ. ಸೊ ಈ ರೀತಿ ಮುತ್ತಿನ ಮುತ್ತಿನ ಡಿಸೈನ್ ಮಾಡ್ಸಿದ್ದೀನಿ. ನಾನು ಬೇಕು ಅಂತಲೇ ಮುತ್ತಿಂದೇ ಡಿಸೈನ್ ಬೇಕು ಅಂತಲೇ ಸೆಲೆಕ್ಟ್ ಮಾಡಿ ಮಾಡಿಸಿರ್ತಕ್ಕಂಥದ್ದು ಮುಹೂರ್ತದಕ್ಕೆ. ಚೆನ್ನಾಗಿ ಕಾಣುತ್ತೆ. ಮೊಗ್ಗಿನ ಜಡೆ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೂ ಇದಕ್ಕೂ ಎಲ್ಲ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಅಂತೇಳಿ ಬೇಕು ಅಂತಲೇ ನಾನು ಮುತ್ತಿಂದು ಮಾಡಿಸ್ಕೊಂಡಿರ್ತಕ್ಕಂಥದ್ದು. ಮೈ ಗಾಡ್, ಇನ್ನು ಎಷ್ಟೊಂದು ಬ್ಲೌಸಸ್ ನಾನು ನಿಮಗೆ ತೋರ್ಸವಿದಾವಲ್ವಾ, ಎಲ್ಲ ಒಂದೇ ವ್ಲಾಗಲ್ಲೇ ಮಾಡಬಾರ್ದಿತ್ತು. ಇನ್ನೂ ಒಂದೆರಡು ಮೂರು ಮಿಕ್ಕಿದಾವೆ, ಅಲ್ಲೇ ಎಲ್ಲೋ ಇಟ್ಟಿದ್ದೀನಿ ಅಂತ ತೊಗೊಂಬಂದಿಲ್ಲ, ಸಿಕ್ಕಿರೋವಷ್ಟು ತೊಗೊಂಬಂದಿದ್ದೀನಿ. ಈ ಒಂದು ಬ್ಲೌಸ್ ಬಂದುಬಿಟ್ಟು ಗ್ರೀನ್ ಕಲರ್ ಇದೆ ಇದ್ರ ಸ್ಯಾರಿ. ಸೊ ಪಿಂಕ್ ಬ್ಲೌಸ್ಗಳು ಇವಾಗಲೂ ಅದೇ ನಡೀತಾ ಇದೆ, ಅಂದರೆ pink border pink blouse, pink border pink blouse. ಇತ್ತೀಚೆಗೆ ನಾನು ಅದನ್ನು ನೋಡಿ ನೋಡಿನೇ ತಗೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಸಿಂಪಲ್ ಆಗಿದೆ, ನೀವು ನೋಡ್ತಾ ಇರ್ಬೋದು ಈ ರೀತಿ. ಇದಕ್ಕೆ ನಾನು just thousand two hundred rupees ಏನೋ ಅಷ್ಟೇ ಕೊಟ್ಟಿರೋದು. ನಮ್ಮ ಅಮ್ಮಂದು ಆ್ಯಕ್ಚುಲಿ ಇದು ಸಪ್ರೇಟ್ ಪೀಸ್ ತಗೊಂಡು ಹೊಲ್ಸಿರ್ತಕ್ಕಂಥದ್ದು. ಸೊ ಇನ್ನೂ ಒಂದು ಬ್ಲೌಸ್ ಬಂದ್ಬಿಟ್ಟು ಇದು ಇದು ಬಂದ್ಬಿಟ್ಟು ಮಷಿನ್ ವರ್ಕು, Hand wrk ಅಲ್ಲ. ಇಲ್ಲಿ ಒಂದು ಪಿಕಾಕ್ ಕೊಟ್ಟಿದ್ದಾರೆ, ಸಿಂಪಲ್ ಆಗಿದೆ. ಇದ್ರದ್ದು ಸ್ಯಾರಿ ಗ್ರೀನ್ ಕಲರ್ ಇದೆ, ಸಾರಿ ಅದ್ರದ್ದು ಬ್ಲೂ ಇದೆ, ಇದ್ರದ್ದು ಗ್ರೀನ್ ಇದೆ. ಇದು ಸ್ಯಾರಿದೆ ಬ್ಲೌಸು, ಅದು ಮಾತ್ರ ಸಪ್ರೇಟಾಗಿ ತಗೊಂಡು ಹೊಲ್ಸಿರೋದು. ಸ್ಯಾರಿಯಲ್ಲಿರೋದು ಹೊಲ್ಸಿಲ್ಲ, ಯಾಕಂದರೆ ಕಾಂಚೀಪುರಂ ಸ್ಯಾರೀಸ್ ಬ್ಲೂ ಕಲರ್ ಸ್ಯಾರಿಗೆ ಪಿಂಕ್ ಮ್ಯಾಚ್ ಆಗುತ್ತೆ ಅಂತ ಅದನ್ನು ಹೊಲ್ಸಿದ್ದು ಮದುವೆ ಟೈಮಲ್ಲಿ ನಮ್ಮ ಅಮ್ಮಂಗೆ. ಇದು ಕೂಡ ನಮ್ಮ ಮಮ್ಮಿದೆಯಾ, ಸಿಂಪಲ್ಲಾಗಿ ಹೊಲ್ಸಿರೋದು.
ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಮಿಕ್ಸಪ್ ಆಗಿಬಿಟ್ಟಿದಾವೆ. ಸೊ ಇದು ಬಂದ್ಬಿಟ್ಟು ಮದುವೆ ಟೈಮಲ್ಲಿ ನಂದೇ ಆ್ಯಕ್ಚುಲಿ ಇದು ಸೀರೆ. ಮದುವೆ ಅಂದರೆ ನಮ್ಮಮ್ಮಂಗೆ ಹೊಲ್ಸ್ ಅಂದರೆ ನಮ್ಮಮ್ಮ ಉಟ್ಕೊಂಡಿದ್ರು ಮದುವೆ ಟೈಮಲ್ಲಿ. ನನ್ನ ನಮ್ಮಮ್ಮ ಇದನ್ನು ಮುಹೂರ್ತ ಟೈಮಲ್ಲಿ ಉಟ್ಕೊಂಡಿರೋ ಸ್ಯಾರಿ. ನನ್ನ ಮುಹೂರ್ತದ ಸ್ಯಾರಿಕಿನ ಇದು ಇನ್ನೂ ಗ್ರ್ಯಾಂಡ್ ಆಗಿದೆ, ತುಂಬ ಚೆನ್ನಾಗಿದೆ. Seven and half thousand rupees sari ಇದು. ಇದಕ್ಕೆ ನಾನು ಸಿಂಪಲ್ಲಾಗಿ ಈ ರೀತಿ ವರ್ಕ್ ಮಾಡಿಸಿದ್ದೀನಿ. ನಾನೇ ಒಂದು ಸಲನೂ ಉಟ್ಕೊಂಡಿಲ್ಲ ಈ ಸ್ಯಾರಿಗಳನ್ನ. ಆ್ಯಕ್ಚುಲಿ ಮದುವೆ ಸೀರೆಗಳು ಒಂದೆರಡು ಬಿಟ್ಟರೆ ನಾನು ಯಾವತ್ತೂ ಸೀರೆಗಳನ್ನ ಜಾಸ್ತಿ ಉಡೋದೇ ಇಲ್ಲ. ಸೊ ಈ ರೀತಿ ಇದೆ. ಪಿಂಕ್ ಪಿಂಕ್ ಕಲರ್ ಬ್ಲೌಸ್ಗಳು ಎಷ್ಟೊಂದಾಗಿದಾವೆ ನೋಡಿ. ಆದ್ರೂ ಇಷ್ಟಕೊಂಡು ಅದಕ್ಕೆ ಇತ್ತೀಚೆಗೆ ಪಿಂಕ್ ಕಲರ್ ಬ್ಲೌಸ್ಗಳು ಬಂದರೆ ನಾನು ಡಿಸೈನೇ ಮಾಡ್ಸೋದಕ್ಕೆ ಹೋಗಲ್ಲ. ಇದು ಬಂದ್ಬಿಟ್ಟು ಈ ರೀತಿ ಡಿಸೈನ್ ಮಾಡಿಸಿದ್ದೀನಿ. ಇದು ನನ್ನ ಮದುವೆ ಟೈಮಲ್ಲಿ ಐದು ಸೀರೆ ಗಂಡನ ಮನೆಯವ್ರು ಕೊಡಿಸ್ತಾರಲ್ಲ, ಅದರಲ್ಲಿರೋ ಒಂದು ಸ್ಯಾರಿ ಇದು. ಈ ರೀತಿ ಇದೆಲ್ಲ ಹ್ಯಾಂಡ್ ವರ್ಕೇ ಮಾಡಿಸಿರೋದು. ತುಂಬ ಚೆನ್ನಾಗಿ ಕಾಣುತ್ತೆ ಇದು ಪ್ಯಾಟ್ರನ್ನು. ತೌಸಂಡ್ ಸೆವೆನ್ ಹಂಡ್ರೆಡ್ ಏನೋ ಕೊಟ್ಟಿದ್ದೀನಿ ಇದಕ್ಕೆ ನಾನು. ತೋಳಿಗೆ ಜಸ್ಟ್ ಈ ರೀತಿ ಸಿಂಪಲ್ಲಾಗಿ ಆ್ಯಂಡ್ ಬ್ಯಾಕ್ ನೆಕ್ ಈ ರೀತಿ ಡಿಫ್ರೆಂಟಾಗಿ. ಇದು ಯಾಕೆ ಮಾಡಿಸಿದ್ದೀನಿ ಅಂದರೆ ನನ್ನ ತಂಗಿದು ಮದುವೆ, ನನ್ನ ಮದುವೆಯಲ್ಲಿ ನನ್ನ ತಂಗಿ ಹೊಲ್ಸಿದ್ಲಲ್ಲ ಬ್ಲೌಸ್, ಅದು ಇನ್ಸ್ಪೈರ್ ಆಗಿ ಹೊಲ್ಸಿರೋ ಅಂಥದ್ದು. ಅದನ್ನು ನಿಮಗೆ ತೋರಿಸ್ತೀನಿ. ಅವಳದು red colour sari, green colour blouse. ಇದು ಸಪ್ರೇಟ್ ಪೀಸ್ ತೊಗೊಂಡು ಹೊಲ್ಸಿರ್ತಕ್ಕಂಥದ್ದು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ. ಸೊ ಹಾಗಾಗಿ ನನಗೂ ಅದೇ ಥರದ್ದು ಒಂದು ಬ್ಲೌಸ್ ಬೇಕು ಅಂತೇಳಿ ನಾನು ಹೊಲ್ಸ್ಕೊಂಡಿದ್ದು. ಸೊ ಇದು ನನ್ನ ತಂಗಿದು, ಇನ್ನೂ ಗ್ರ್ಯಾಂಡ್ ಆಗಿದೆ ನಂದ್ಕಿನ, ಸಕ್ಕತ್ತಾಗಿ ಕಾಣುತ್ತೆ ಅವಳಿಗೆ ಈ ಬ್ಲೌಸು. ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ನಾನು ಯಾವುದೇ ರೀತಿ ಬೀಡ್ಸ್ ಹಾಕ್ಸಿಲ್ಲ. ಬರ್ತಾ ಬರ್ತಾ ಯಾಕೆ ಗೊತ್ತಾ, ಇದೆಷ್ಟೇ ವರ್ಷ ಇಟ್ರು ಇದು ಬ್ಲ್ಯಾಕ್ ಆಗಲ್ಲ ಬ್ಲೌಸ್ಗಳು. ನಾವು ಏನು ಬೀಡ್ಸ್ ಹಾಕ್ಸಿದೀವಲ್ಲ ಅದು ಕರ್ರಗಾಗ್ಬಿಡ್ತವೆ. ಸುಮ್ಮನೆ ಅಷ್ಟೊಂದು ದುಡ್ಡು ಕೊಟ್ಟು ಅವಾಗ ಹೊಲ್ಸಿ ನಾವೇನು ಡೈಲಿ ವೇರ್ ಮಾಡೋದಕ್ಕಾಗುತ್ತಾ? ಸೊ ಹಾಗಾಗಿ ಅಷ್ಟೊಂದು ದುಡ್ಡು ಕೊಟ್ಟು ಬೀಡ್ಸ್ ಹಾಕಿ ಹೊಲ್ಸಿದ್ರೆ ಅದು ಕಡಿಮೆ ರೇಟಿಗೆ ಮಾಡಿಕೊಡ್ತಾರೆ. ಬಟ್ ಹೋಗ್ತಾ ಹೋಗ್ತಾ ಅದು ಬೀಡ್ಸ್ ಎಲ್ಲ ಕರ್ರಗಾಗ್ಬಿಡುತ್ತೆ, ಆಮೇಲೆ ನಿಮ್ಗೆ ಬ್ಲೌಸ್ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಯಾರು ಕೂಡ ಬೀಡ್ಸ್ ಜಾಸ್ತಿ ಹಾಕಿ ಬ್ಲೌಸ್ಗಳನ್ನ ಹೊಲ್ಸ್ಕೊಳಕ್ಕೆ ಹೋಗಬೇಡಿ. ಆಲ್ ಆಲ್ಮೋಸ್ಟ್ ಥ್ರೆಡ್ ವರ್ಕ್ನೇ ಮಾಡಿಸಿ, ಥ್ರೆಡ್ ವರ್ಕ್ ಚೆನ್ನಾಗೂ ಕಾಣುತ್ತೆ ಆ್ಯಂಡ್ ಬಾಳ್ಕೆನೂ ಬರುತ್ತೆ ಅಂತ ಹೇಳ್ತೀನಿ. ಸೊ ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಕಾಂಚೀಪುರಂ ಸ್ಯಾರಿ ಅವಳು ಕೂಡ ತೊಗೊಂಡಿದ್ದು, pure Kanchipuram sari, red colour sari ಇದೆ. ಅವಳು ಸಪ್ರೇಟಾಗಿ ಬ್ಲೌಸ್ ಈ ರೀತಿ ತೊಗೊಂಡು ಸಿಂಪಲ್ಲಾಗಿ ಹೊಲ್ಸ್ಕೊಂಡಿರೋದು. ನೆಕ್ಸ್ಟು ಇದು ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸಿಗೆ ಮಾಡಿಸಿರ್ತಕ್ಕಂಥದ್ದು, but sari five thousand rupees. ನನ್ನ ತಲೆ ಏನು ಕೆಟ್ಟಿತ್ತೋ ಏನೋ ಗೊತ್ತಿಲ್ಲ, ಇದು machine work just four hundred ರುಪೀಸ್ಗೆ ನಾನು ಮಾಡಿಸಿದ್ದೆ.
ನೆಕ್ಸ್ಟ್ ಬ್ಲೌಸ್ ಬಂದು ಇದೂ ಹ್ಯಾಂಡ್ ವರ್ಕು. ಸೊ ನೋಡಿ, ಇವೆಲ್ಲ ಒಂದೊಂದು ಲೈನ್ ಇದಾವಲ್ಲ, ಇವೆಲ್ಲ ತುಂಬ ಕಡಿಮೆ ರೇಟ್. ಇದು ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ನೋಡ್ತಾ ಇರ್ಬೋದು ನೀವು, ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಇದು ಹ್ಯಾಂಡ್ ವರ್ಕ್. ಹ್ಯಾಂಡ್ ವರ್ಕೇ ಮಾಡಿಸ್ಕೊಳ್ಳಿ, ಆಲ್ಮೋಸ್ಟ್ ಬಟ್ಟೆ ಎಲ್ಲ ಹಾಳಾಗೋದಿಲ್ಲ. ಮಿಷಿನ್ ವರ್ಕಿಗೂ ಹ್ಯಾಂಡ್ ವರ್ಕಿಗೂ ಎಷ್ಟೊಂದು ಡಿಫ್ರೆನ್ಸ್ ಇರುತ್ತೆ ಗೊತ್ತಾ? ಅಂದರೆ ಹ್ಯಾಂಡ್ ವರ್ಕೇ ತುಂಬ ಚೆನ್ನಾಗಿ ಕಾಣೋದು. ಇನ್ನು ಲಾಸ್ಟ್ ಒನ್, ನನ್ನ ಮೋಸ್ಟ್ ಫೇವ್ರೇಟ್, ಇನ್ನೂ ಒಂದ್ಸಲನೂ ಹಾಕ್ಕೊಂಡಿಲ್ಲ, ಮೈಸೂರು ಸಿಲ್ಕ್ ಸ್ಯಾರಿದು. ಸೊ ಈ ಬ್ಲೌಸಿಗೆ ನಾನು ಎಷ್ಟು ಕೊಟ್ಟಿದ್ದೀನಿ ಗೊತ್ತಾ? Just thousand eight hundred rupees ಕೊಟ್ಟಿದ್ದೀನಿ ಅಷ್ಟೇ. ಅದಕ್ಕೆ ಹೇಳಿದ್ದು ನಾನು ನಿಮಗೆ ಲಾಸ್ಟಿಗೆ ಆ ಟ್ರಿಕ್ ಕೇಳ್ತೀನಿ ಅಂತ ಹೇಳಿದ್ನಲ್ಲ, ಅದೇನಪ್ಪ ಅಂತ ಹೇಳಿದರೆ, ಸೊ ನೋಡಿ, ಇದು ಏನು ನಿಮಗೆ ಕಾಣಿಸ್ತಾ ಇದೆ ಈ ಬ್ಲೌಸು ಜಸ್ಟ್ ಒಂದೇ ಒಂದು ಲೈನ್ ಬಂದಿದೆ. ಇಲ್ಲಿ ಮೇಲೆ ಆಗಿರ್ಬೋದು, ಈ ರೌಂಡಿಗೆ ಆಗಿರ್ಬೋದು, ಒಂದೇ ಒಂದು ಲೈನ್. ಸಾರಿ, ಕರೆಂಟೇ ಹೋಗು ಹೊರ್ಟೋಯ್ತು. ಒಂದೇ ಒಂದು ಲೈನ್ ಬಂದಿದೆ. ಸೊ ಹಾಗಾಗಿ ಕಾಸ್ಟು ಕಮ್ಮಿ. ನೋಡಿ, ತೋಳಿಗೂ ಅಷ್ಟೇ. ಸೊ ತೋಳಿಗೂ ಅಷ್ಟೇ ನಿಮಗೆ ಒಂದೇ ಒಂದು ಲೈನ್ ನೋಡಿ, ಈ ರೀತಿ ಒಂದೇ ಒಂದು ಎಳೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಈ ರೀತಿ ಡಿಸೈನ್ ಅಷ್ಟೇ. ಕೆಳಗಡೆ ಈ ರೀತಿ ಬೀಡ್ಸ್ ಹಾಕ್ಸಿದ್ದೀನಿ. ಇದು ಗ್ರ್ಯಾಂಡಾಗೂ ಕಾಣುತ್ತೆ, ಕಡಿಮೆ ರೇಟ್ ಕೂಡ, ಆ್ಯಂಡ್ ನಮಗೆ ಬೇಜಾರು ಆಗಲ್ಲ ನಾವು ಇಷ್ಟೊಂದು ದುಡ್ಡು ಕೊಟ್ಟು ಬ್ಲೌಸ್ ಹೊಲ್ಸಿದೀವಲ್ಲಪ್ಪ ಅಂತ. ಆ್ಯಂಡ್ ಏನು ಗೊತ್ತಾ, ನಾವೆಲ್ಲ ಹುಡುಗಿರು ಜಾಸ್ತಿ ಓಪನ್ ಏರ್ಸ್ ಬಿಟ್ಕೊಳ್ಳೋದೇ ಜಾಸ್ತಿ ಅಲ್ವಾ ಮದುವೆ ಟೈಮಲ್ಲಿ, ಮದುವೆಗಳಲ್ಲಿ. ಸೊ ಬ್ಯಾಕ್ ನೆಕ್ಕು ನೀವು ಯಾವತ್ತೂ ಈ ರೀತಿ, ನನ್ನ ಮದುವೆ ಟೈಮಲ್ಲೂ ಕೂಡ ನನಗದು ಹೊಳ್ ಹೊಳಿಲೇ ಇಲ್ಲ. ಸೊ ಇದು ಇದು ಡಿಫ್ರೆನ್ಸ್ ಅಂತೇಳಿ ಇತ್ತೀಚೆಗೆ ನನಗೆ ನನಗೆ ಗೆಸ್ ಮಾಡ್ಕೊಂಡು ನೋಡಿ, ಈ ರೀತಿ ದಪ್ಪ ಇದೆ ಅಲ್ಲ, ಇದು ಒಂದು ಎರಡು ಮೂರು ನಾಲ್ಕು ಐದು ಲೈನು, ಐದು ಲೈನು ಕೂಡ ಅವರು ಹಾಕೋದಕ್ಕೆ ಟೈಮು ಆಗುತ್ತೆ ಆ್ಯಂಡ್ ದಪ್ಪ ಬರುತ್ತೆ. ಬಟ್ ಈ ಬ ಹಿಂದ್ಗಡೆ ನೆಕ್ಕು ಕಾಣೋದೇ ಇಲ್ಲ ಆ್ಯಕ್ಚುಲಿ. ನಾವು ಸ್ಯಾರಿ ಹಾಕೊಂಡಾಗ ಓಪನ್ ಏರ್ಸ್ ಬಿಟ್ಕೊತೀವಲ್ಲ ನೋಡಿ, ಇದು ಅಷ್ಟೇ ನಾನು ಸ್ಟಾರ್ಟಿಂಗ್ ನಿಮಗೆ ತೋರಿಸಿದ್ನಲ್ಲ ನನ್ನ ಸ್ಟಾರ್ಟಿಂಗ್ ಹೊಲ್ಸಿರೋ ಬ್ಲೌಸು ಅಂತ. ಸೊ ಇದನ್ನು ನಾನು just one or two line ಕೊಡಿಸಿದಿದ್ರೆ ಇಷ್ಟೊಂದು ಕೊಂಡು ಕಾಸ್ಟ್ಲಿ ಇದು ಆಗ್ತಾ ಇದ್ದಿದ್ದಿಲ್ಲ. ಸೊ ಇದನ್ನು ಅಷ್ಟೇ ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ಹೆವಿ ಇದೆ, ಒಂದು ಆರು ಲೈನ್ ಅಂತೂ ಇದೆ, ಮತ್ತು ಮಧ್ಯದಲ್ಲಿ ವಿ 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 ಥರ ಬೇರೆ ಬಂದಿದೆ, ಹಾಗಾಗಿ ಕಾಸ್ಟ್ಲಿ. ಹಿಂದೆಗಡೆ ನೆಕ್ಕು ಕಾಣೋದೇ ಇಲ್ಲ. ಅದಕ್ಕೆ ನಾನು ಇತ್ತೀಚೆಗೆ ತೂ ಇಷ್ಟೊಂದು ನೋಡ್ರಿ ಇಷ್ಟೊಂದು ಬ್ಲೌಸ್ ಹೊಲ್ಸಿದ್ದೀನಿ, ನಾನು ಒನ್ ಟೈಮ್ ಕೂಡ ಒಂದೂ ಹಾಕೊಂಡಿಲ್ಲ. ಮದುವೆ ಟೈಮಲ್ಲಿ ಮದುವೆ ಸೀರೆಗಳು ಹಾಕ್ಕೊಂಡಿರೋದು ಬಿಟ್ಟರೆ ಎಲ್ಲವನ್ನೂ ಒಂದೊಂದು ಸಲ ಹಾಕ್ಕೊಂಡಿರ್ಬೋದು, ಬಿಟ್ಟರೆ ನಾನು ಹಾಕ್ಕೊಂಡೇ ಇಲ್ಲ. ಸೊ ಹಾಗಾಗಿ ನಾನು ನಿಮಗೆ ಏನು ಹೇಳ್ತೀನಿ ಅಂತ ಅಂದರೆ, ದಯವಿಟ್ಟು ನೋಡಿಕೊಂಡು ಖರ್ಚು ಮಾಡಿ, ಯಾಕಂದರೆ ದುಡ್ಡು ಅನ್ನೋದು ತುಂಬಾ ಇಂಪಾರ್ಟೆಂಟು. ಇವೆಲ್ಲ ನನ್ನ ಮದುವೆಗಿಂತ ಮುಂಚೆ ಹೊಲ್ಸಿರೋವು, ಅವಾಗ ನನಗೆ ದುಡ್ಡಿನ ಬೆಲೆ ಅಷ್ಟು ಗೊತ್ತಿದ್ದಿಲ್ಲ. ಸೊ ಇದನ್ನು ನಾನು ರೀಸೆಂಟಾಗಿ ಹೊಲ್ಸ್ ಹೊಲ್ಸ್ದೆ. ನೋಡೋಣ, ಅದನ್ನು ಕೂಡ ಕೇಳಿದೆ ಎಷ್ಟಕ್ಕೆ ಏನು ಅಂತ. ಒಂದು ಬಾ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಬಯೋಟೆಕ್ ಅವ್ರದ್ದು ವೀಡಿಯೋಸ್ಗೆ ನಾನು ಅವ್ರು ಫಾಲೋ ಮಾಡ್ತಾ ಇದ್ದೆ. ಅವ್ರದ್ರಲ್ಲಿ ನೋಡಿ ನಮ್ಮ ಟೈಲರ್ಗೆ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಕಳಿಸ್ದೆ. ಅವ್ರಿಗೂ ಕೇಳಿದ್ದೆ ಬಯೋಟೆಕ್ ಅವ್ರು ಅವರಿಗೆ, ಅವ್ರು ತ್ರೀ ಆ್ಯಂಡ್ ಹಾಫ್ ತೌಸಂಡ್ ಅಂತ ಹೇಳಿದರು. ಅಪ್ಪ ಇಷ್ಟೊಂಡ ಅಂತ ಅಂದ್ಕೊಂಡು ಹೆಂಗನಾಗಲಿ ಒನ್ ಟೈಮ್ ನಮ್ಮ ಟೈಲರಿಗೆ ಕೇಳೋಣ ಅಂತ. ಅವರು ತೌಸಂಡ್ ಏಯ್ಟ್ ಹಂಡ್ರೆಡ್. ಹಾಂ, ಶಾಕ್ ಅಂದರೆ ಶಾಕ್ ಆಗೋಯ್ತು ನನಗೆ. ರೆಗ್ಯುಲರ್ ಕಸ್ಟಮರ್ ಎಲ್ಲ ನಿಮಗಾಗಿರೋದಕ್ಕೆ ಅಷ್ಟು ಹೇಳಿದ್ದೀನಿ ಅಂತ ಅಂದರು. ಎಷ್ಟು ಹೇಳಿದಿರೋ ಬಿಟ್ರೋ, ನನಗಂತೂ ತುಂಬ ಇಷ್ಟ ಈ ಡಿಸೈನು. ಆ್ಯಂಡ್ ಔಟ್ಲುಕ್ಕು ಕೂಡ ಅಷ್ಟೇ, ಫಿನಿಶಿಂಗು ಎಲ್ಲ ಅವ್ರು ನಮ್ಮ ಟೈಲರ್ ತುಂಬ ನೀಟಾಗಿ ಕೊಟ್ಟಿದ್ದಾರೆ ಈ ಬ್ಲೌಸಿಗೆ. ಸೊ ಯಾ ಈ ಬ್ಲೌಸ್ ಬಂದುಬಿಟ್ಟು ನನ್ನ favourite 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 thousand eight hundred. ನೋಡಿ, ಸುಮ್ಮನೆ ಮೂರು ಮೂರು ಸಾವಿರ ಗಟ್ಟಲೆ ಕೊಟ್ಟು ಬ್ಲೌಸ್ಗಳನ್ನ ಹೊಲಿಸಿದ್ದೀನಿ. ಆ್ಯಂಡ್ ಸೀರೆಗಳ್ನು ಅಷ್ಟೇ, ಅವಾಗ ಕಾಸ್ಟ್ಲಿ ತೊಗೊಂಡ್ರೇ ಚೆನ್ನಾಗಿ ಕಾಣೋದು ಅಂತೇಳಿ ನಾನು ತುಂಬಾ ಕಾಸ್ಟ್ಲಿ ಸ್ಯಾರೀಸ್ನ ತೊಗೊತಾ ಇದ್ದೆ. ಎಲ್ಲ five thousand above, seven thousand ಹಿಂಗೆಲ್ಲ ನಾನು ಸೀರೆಗಳನ್ನ ತೊಗೊತಾ ಇದ್ದೆ. ಇತ್ತೀಚೆಗಂತೂ ನಾನು ಸೀರೆ ತೊಗೊಂಡಿರೋದೇ ಕಡಿಮೆ. ಆ್ಯಂಡ್ ಬ್ಲೌಸ್ಗಳ್ನು ಅಷ್ಟೇ. ಇತ್ತೀಚೆಗೆ ನಾನು ಏನು ಮಾಡ್ತಿದ್ದೀನಿ ಗೊತ್ತಾ, ಸುಮ್ಮನೆ ಏನು ಗೊತ್ತಾ, ಇನ್ನೊಂದು ಕೆಲವೊಂದು ಸಲ ನಾವು ಯಾವಾಗಲೂ ಐದು ಹತ್ತು ಸಾವಿರ ರೂಪಾಯಿ ಸೀರೆಗಳನ್ನೇನು ತೊಗೊಳಲ್ಲ, ಒಂದು ನಾಲ್ಕು ಸಾವಿರ ಮೂರು ಸಾವಿರದ ಸೀರೆ ತೊಗೊಂಡಿರ್ತೀವಿ. ಅದಕ್ಕೆ ಬ್ಲೌಸ್ನೇ ನಾವು ಮೂರು ಸಾವಿರದ ಕೊಟ್ಟು ಹೊಲ್ಸಿದ್ರೆ ಅದೇನು ವರ್ತ್ ಅಂತ ಅನಿಸುತ್ತೆ ಹೇಳಿ? ಸುಮ್ಮನೆ ದುಡ್ಡು ವೇಸ್ಟ್ ಅಲ್ವಾ, ಅದು ಉಟ್ಕೊಳೋದು ಇಲ್ಲ, ಆಮೇಲೆ ಅದು ರೀಸೇಲ್ ವ್ಯಾಲ್ಯೂ ಇರುತ್ತಾ? ಹೋಗ್ಲಿ ಮುಂದೆ ನಮಗೆ ಇಷ್ಟ ಆಗಿಲ್ಲ ಕೊಡೋಣ ಅಂದರೆ ರೀಸೇಲ್ ವ್ಯಾಲ್ಯೂ ಇರುತ್ತಾ? ಇಲ್ಲ. ಅದೇ ಗೋಲ್ಡ್ ಪರ್ಚೇಸ್ ಮಾಡಿದರೆ ನಮ್ಮ ಕಷ್ಟ ಕಾಲದಲ್ಲಿ ಆಗುತ್ತೆ, ನಾವು ಬ್ಯಾಂಕಲ್ಲಿ ಅದನ್ನಿಟ್ಟು ನಾವು ಯೂಸ್ ಮಾಡ್ಕೋಬೋದು. ಅಥವಾ ನಾವು ಗೋಲ್ಡ್ ಏನಾದರೂ ಒಂದು ಚಿಕ್ಕದೇ ಆಗಲಿ, ಒಂದು ಹತ್ತು ಸಾವಿರ ರೂಪಾಯಿಗೆ ಒಂದು ಗ್ರಾಮೇ ಬರಲಿ, ನಮಗೆ ಒಂದು ಗ್ರಾಮೇ ಬರಲಿ ಹತ್ತು ಸಾವಿರ ರೂಪಾಯಿಗೆ, ಮುಂದೆ ಅದು ರೀಸೇಲ್ ವ್ಯಾಲ್ಯೂ ಇರುತ್ತಾ ನಮಗೆ? ಹಾಕ್ಕೊಂಡ್ರೂ ಚೆನ್ನಾಗೂ ಕಾಣಿಸುತ್ತೆ ಆ್ಯಂಡ್ ರೀಸೇಲ್ ವ್ಯಾಲ್ಯೂ ನಮ್ಮ ಕಷ್ಟ ಕಾಲದಲ್ಲಿ ಆಗುತ್ತೆ ಅಂತ ಡಿಸೈಡ್ ಆಗಿ ಇತ್ತೀಚೆಗೆ ನಾನು ಯಾವುದೇ ರೀತಿ ಸೀರೆಗಳು ತೊಗೊತಿಲ್ಲ. ಯಾಕಂದರೆ ನಾನು ಫಂಕ್ಷನ್ಸಿಗೆ ಹೋಗೋದು ಕಡಿಮೆ, ಫ ನಮ್ಮ ಫ್ಯಾಮಿಲಿಗಳಲ್ಲಿ ಫಂಕ್ಷನ್ಸ್ಗಳು ಇರೋದು ಕಡಿಮೆ. ಸುಮ್ಮನೆ ಇರೋ ಸೀರೆ ಇಷ್ಟು ಬ್ಲೌಸ್ ನಿಮಗೆ ತೋರಿಸಿದ್ನಲ್ಲ, ಇದನ್ನೇ ಒಂದು ಒಂದು ರೌಂಡ್ ನಾನು ಸೀರೆಗಳನ್ನ ಉಟ್ಟಿಲ್ಲ. ಸೊ ಹಾಗಾಗಿ ಡಿಸೈಡ್ ಆಗಿದ್ದೀನಿ ಸೀರೆಗಳು ತೊಗೋಬಾರ್ದು ಅಂತ. ಆದರೂ ಪ್ರತಿ ವರ್ಷವೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೋಟದ ದೇವರಿಗೆ ಮನೆಯಲ್ಲಿ ಹಿರಿ ಮಕ್ಳಿಗೆ ಸೀರೆ ತರಬೇಕು ಅಂತೇಳಿ ನಮ್ಮ ಅಪ್ಪ ಅಮ್ಮ ತರ್ತಾನೆ ಇರ್ತಾರೆ. ಆ್ಯಂಡ್ ಬೆಂಗಳೂರಿಂದ ನಮ್ಮ ಅತ್ತೆ ಬರುವಾಗಲೂ ಕೂಡ ನನಗೆ ಯಾವಾಗಲೂ ಸೀರೆ ಕಳಿಸ್ತಾರೆ. ಅವೇ ನನಗೆ ಒಂದು ಐದಾರು ಸಿ ಹೊಸ ಹೊಸ ಸೀರೆಗಳು ಆಗ್ತವೆ, ಎಲ್ಲ ಕಾಸ್ಟ್ಲಿವೇ. ನಮ್ಮ ಅತ್ತೆನೂ ಕಾಸ್ಟ್ಲಿದೆ ಕೊಡ್ ಕೊಡಿಸ್ತಾರೆ. ಆ್ಯಂಡ್ ನಮ್ಮ ಅಪ್ಪ ಅಮ್ಮನೂ ಕೂಡ ನನಗೆ ಕಾಸ್ಟ್ಲಿ ಸೀರೆಸೇ ಕೊಡ್ ಕೊಡಿಸ್ತಾರೆ. ಹಾಗಾಗಿ ನಾನು ತಲೆ ಕೆಡ್ಸ್ಕೊತಿಲ್ಲ, ಸೀರೆಗಳು ಸವಸನೆ ಸಾಕು. ಬೀರು ತುಂಬಿಸಿಟ್ಟಿದ್ದೀನಿ, ಒಂದ್ಸಲನೂ ಹಾಕೊಂಡಿಲ್ಲ. ಹಂಗಾಗಿ ನಾನು ಸೀರೆಗಳು ತೊಗೊಳ್ತಾನೂ ಇಲ್ಲ, ಬಟ್ಟೆಗಳು ತೊಗೊಳ್ತಾ ಇಲ್ಲ. ಅದೇ ದುಡ್ಡನ್ನ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಚಿಕ್ಕದೇ ಆಗಲಿ ಗೋಲ್ಡ್ನ ಪರ್ಚೇಸ್ ಮಾಡ್ತಾ ಇದ್ದೀನಿ ಇತ್ತೀಚೆಗೆ. ನನ್ನ ವ್ಲಾಗ್ಸ್ ನೋಡ್ಬೋದು ನೀವು. ನನ್ನ ಶಾಪಿಂಗ್ ವ್ಲಾಗ್ ಅಂತ ಹಾಕಿರೋದೇ ಕಡಿಮೆ, ಗೋಲ್ಡ್ ಶಾಪಿಂಗ್ ವ್ಲಾಗ್ ಅಂತ ಹಾಕಿರೋದೇ ಜಾಸ್ತಿ ನನ್ನ ವ್ಲಾಗ್ಸಲ್ಲಿ. ಹಂಗೂ ನನಗೆ ಬ್ಲೌಸ್ ಹೆಂಗೋ ಸೀರೆಗಳು ತೊಗೊಳ್ತೀವಿ ಅಂದರೆ ಬ್ಲೌಸ್ ಹೊಲಿಸ್ಲೇಬೇಕಾ ಹಾಕೊಳ್ಳೋದಕ್ಕೆ. ಸೊ ಹಾ ನನಗೆ ಸ್ವಲ್ಪ ಗ್ರ್ಯಾಂಡ್ ಬೇಕು, ಸ್ವಲ್ಪ ಗ್ರ್ಯಾಂಡ್ ಸೀರೆ ಸ್ವಲ್ಪ ಚೆನ್ನಾಗಿದೆ ಅಂತ ಅನಿಸ್ದಾಗ ಈ ರೀತಿ ಚೆನ್ನಾಗಿ ಡಿಫ್ರೆಂಟಾಗಿರೋ ನೆಕ್ ಇಡಿಸಿ ಈ ರೀತಿ ಬೀಡ್ಸ್ ಹಾಕ್ಸ್ಬಿಡ್ತೀನಿ. ಇದು ಗ್ರ್ಯಾಂಡಾಗಿ ಕಾಣುತ್ತೆ. ಅಥವಾ ಜಸ್ಟ್ ನಾನು ಇನ್ನೊಂದು ಬ್ಲೌಸ್ ಟೈಲರಿಗೆ ಅಳತೆ ಕೊಟ್ಟಿದ್ದೀನಿ, ಇಲ್ಲಿ ಸ್ಲೀವ್ಸಿಗೆ ಅಷ್ಟೇ ಏನಾದರೂ ಡಿಸೈನ್ ಮಾಡಿಸ್ತೀನಿ, ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿದು ಅಷ್ಟೇ ಅಷ್ಟೇ ಸಿಂಪಲಾಗಿ ಡಿಸೈನ್ ಮಾಡಿಸ್ತೀನಿ. ಅದು ಗ್ರ್ಯಾಂಡಾಗಿ ಕಾಣುತ್ತೆ. ಒಂದ್ಸಲ ಉಟ್ಕೊಂಡ್ರು ಅಮೌಂಟು ವೇಸ್ಟ್ ಆದಂಗೆ ಆಗೋದಿಲ್ಲ. ಸೊ ನಾನು ಈ ರೀತಿ ಐಡಿಯಾಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಿಷ್ಟು ಬಂದುಬಿಟ್ಟು ನನ್ನ ಒಂದು ವರ್ಕ್ ಬ್ಲೌಸ್ ಎಲ್ಲ ಹ್ಯಾಂಡ್ ವರ್ಕೆ, ಒಂದೆರಡು ಅಷ್ಟೇ ಇದರಲ್ಲಿ ಮಷಿನ್ ವರ್ಕ್ ಇರೋದು. ನಾನು ಆಲ್ಮೋಸ್ಟ್ ಹ್ಯಾಂಡ್ ವರ್ಕ್ನೇ ಮಾಡಿಸೋದು, ಯಾಕಂದರೆ ನಾನು ಹೊಲಿಸ್ತಾ ಇರೋ ಟೈಲರ್ ಹತ್ರ ಹ್ಯಾಂಡ್ ವರ್ಕ್ ಅಷ್ಟೇ ಇರೋದು. ಆ್ಯಂಡ್ ಮೆಷಿನ್ ವರ್ಕ್ ಪ್ರಿಫರ್ ಕೂಡ ಮಾಡೋದಿಲ್ಲ, ಯಾಕಂದರೆ ಅದರಲ್ಲಿ ಬಟ್ಟೆ ಹಿಂಗಿಂಗೆಲ್ಲ ಆಗಿ ಹಾಳಾಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಹ್ಯಾಂಡ್ ವರ್ಕು ಫಿನಿಶಿಂಗು ಕೂಡ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಆದಷ್ಟು ನೀವು ಹ್ಯಾಂಡ್ ವರ್ಕ್ನೇ ಯೂಸ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಇದಿಷ್ಟು ನನ್ನ ವರ್ಕ್ ಬ್ಲೌಸ್ ಡಿಸೈನ್ಸ್. ಇದನ್ನು ಬಿಟ್ಟರೆ ನನ್ನ ಹತ್ರ ಇನ್ನೂ ಮಾಡೆಲ್ ಬ್ಲೌಸ್ಗಳಂದರೆ ಜಸ್ಟ್ ನೆಕ್ಕೆಲ್ಲ ಬೋಟ್ ನೆಕ್ಕು, ಆ ನೆಕ್ಕು ಈ ನೆಕ್ಕು, ಹಿಂದ್ಗಡೆ ಆ ಥರ ಡಿಸೈನ್ಸ್ ಎಲ್ಲ it's separate. ನಾನು ಮದುವೆಗಿಂತ ಮುಂಚೆ ತುಂಬಾ ಕ ಮ್ಯಾಚಿಂಗ್ ಬೇಕಂತ ಸಪ್ರೇಟ್ ಹೊಲ್ಸಿರೋ ಬ್ಲೌಸ್ಗಳೆಲ್ಲ ತುಂಬಾ ಇದ್ದಾವೆ. ನಿಮಗೇನಾದರೂ ಆ ಬ್ಲೌಸ್ಗಳ ಡಿಸೈನ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಾನು ಅದ್ರದ್ದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಆ್ಯಂಡ್ ಇತ್ತೀಚೆಗೂ ಅಷ್ಟೇ ಹೊಲಿಸ್ತಾ ಇದ್ದರೆ ನಾನು ಯಾವುದೇ ರೀತಿ ಡಿಸೈನಿಗಂತೂ ದುಡ್ಡು ಹಾಕ್ತಾನೇ ಇಲ್ಲ. ನಾನು ಜಸ್ಟ್ ಒಂದು ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ಒಳಗಡೆನೆ, ನಮ್ಮ ಟೈಲರ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ತೊಗೊತಾರೆ ನನಗೆ ರೆಗ್ಯುಲರ್ ಕಸ್ಟಮರ್ ಅಂತೇಳಿ. ಬೇರೆಯವರಿಗೆಲ್ಲ ಫೋರ್ ಫಿಫ್ಟಿ ತೊಗೊತಾರೆ ಅನ್ಸುತ್ತೆ. ನಾನು ಫಿಫ್ಟಿ ರುಪೀಸ್ ಡಿಸ್ಕೌಂಟ್ ಮಾಡ್ತಾರೆ. ನಾನು ಆಲ್ರೆಡಿ ನಾಲ್ಕೈದು ವರ್ಷದಿಂದ ಹೊಲಿಸ್ತಾ ಇದ್ದೀನಲ್ಲ, ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಲಿತಾರೆ. ನನಗೆ ಅಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸೆಟ್ ಆಗಲ್ಲ. ಬಟ್ ಆದರೆ ಹೋಗಿ ಕೊಟ್ಬಿಟ್ರೆ ಕೊಡೋದೇ ಒಂದು ತಿಂಗಳು ಎರಡು ತಿಂಗಳು. ಒಂದು ಸಲ ನಾನು ಒಂದು ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಟ್ಟಿದ್ದು ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಟ್ಟಿದ್ದಾರೆ, ಅಷ್ಟು ಲೇಟು ಮಾಡಿದ್ದಾರೆ. ನಂದು ಎರಡು ಮೂರು ಬ್ಲೌಸ್ ಕಳ್ದಿಟ್ಟಿದ್ದಾರೆ, ಅದೇ ಪ್ರಾಬ್ಲಮ್ಮು. ಹಾಗಾಗಿ ಅಲ್ಲೇ ಬಿಡೋದಿಲ್ಲ. ಮೊನ್ನೆನೂ ನಮ್ಮ ಮಮ್ಮಿಗೆ ಹೇಳಿದ್ದೀನಿ ವಾಪಸ್ ಇಸ್ಕೊಂಬಾರಮ್ಮ ಅಂತ, ಇಸ್ಕೊಂಬಂದಿಲ್ಲ. ಸೀರೆ ಬ್ಲೌಸು ನಂದು ವರ್ಕ್ ಬ್ಲೌಸ್ ಬೇರೆ ಕೊಟ್ಟಿದ್ದೀನಿ, ಅದು ಚೆನ್ನಾಗಿ ಫಿಟ್ಟಿಂಗ್ ಆಗಿದೆ ಅಂತ ಡಿ ಇದಕ್ಕೆ ಅಳತೆಗೆ ಅದೂ ಅಲ್ಲೇ ಬಿದ್ದಿದೆ. ಸೊ ಹೋಗಿ ಇಸ್ಕೊಂಬರ್ಬೇಕು. ಸೊ ಇದಿಷ್ಟು ಅಪ್ಡೇಟ್ಸು, ಇದಿಷ್ಟು ನನ್ನ ಒಂದು ವರ್ಕ್ ಬ್ಲೌಸ್ಗಳದ್ದು ವ್ಲಾಗು. ಇನ್ನೊಂದು ಎರಡು ಮಿಸ್ ಆಗಿದೆ, ನೆಕ್ಸ್ಟ್ ವ್ಲಾಗ್ಸಲ್ಲಿ ಖಂಡಿತ ತೋರಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಅಥವಾ ನನ್ನ ವರ್ಕ್ ಬ್ಲೌಸ್ಗಳು ಡಿಸೈನ್ಸಲ್ಲಿ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನನಗೂ ಖುಷಿ ಆಗುತ್ತೆ ನೀವು ಕಾಮೆಂಟ್ ಮಾಡಿದರೆ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನನಗೂ ತುಂಬಾ ಇಷ್ಟ ಆಗುತ್ತೆ ವಿಡಿಯೋ ಲೈಕ್ ಮಾಡಿದರೆ. ಸೊ ಯಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.